ಇನ್ನು ಕಾಂಗ್ರೆಸ್ ಅಹಿಂದ ಸಮಾವೇಶಕ್ಕೆ ಬಿಜೆಪಿ ಕೌಂಟರ್ ಕೊಡೋದಕ್ಕೆ ಮುಂದಾಗಿದೆ. ಕಾಂಗ್ರೆಸ್ನ ಅಹಿಂದ ಸಮಾವೇಶಕ್ಕೆ ಕೌಂಟರ್ ಕೊಡೋದಕ್ಕೆ ಬಿಜೆಪಿ ಭೀಮ ಸಮಾವೇಶ ಆಯೋಜನೆ ಮಾಡೋದಕ್ಕೆ ಮುಂದಾಗಿದೆ. ಭೀಮ ಸಮಾವೇಶದ ಆಯೋಜನೆ ದಲಿತ ಸಮುದಾಯ ಸೆಳೆಯೋದಕ್ಕೆ ಬಿಜೆಪಿಯ ರಣತಂತ್ರ. ಚುನಾವಣೆ ಹತ್ತಿರ ಬರ್ತಾ ಇದ್ದಂತೆ ಕಾಂಗ್ರೆಸ್ಗೆ ಕೌಂಟರ್ ಕೊಡೋದಕ್ಕೆ ಬಿಜೆಪಿ ಕೂಡ ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಳ್ತಾ ಇದ್ದು, ಇದೇ ತಿಂಗಳ ಇದೇ ತಿಂಗಳಲ್ಲಿ ಜಿಲ್ಲಾ ಮಟ್ಟದಲ್ಲಿ ಭೀಮ ಸಮಾವೇಶ, ಅಹಿಂದ ಸಮಾವೇಶ ವರ್ಸಸ್ ಭೀಮ ಸಮಾವೇಶ, ಫೆಬ್ರವರಿಯಲ್ಲಿ ರಾಜ್ಯ ಮಟ್ಟದ ಭೀಮಾ ಸಮಾವೇಶಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದು, ದಲಿತ ಸಮುದಾಯ ಸೆಳೆಯೋದಕ್ಕೆ ಬಿಜೆಪಿ ಮುಂದಾಗಿದೆ. ಇನ್ನು ಕಾಂಗ್ರೆಸ್ಗೆ ಕೌಂಟರ್ ಕೊಡೋದಕ್ಕೆ ಬಿಜೆಪಿಯ ಮಹಾ ಪ್ಲಾನ್ ಇದು. ಕಾಂಗ್ರೆಸ್ನಿಂದ ಅಹಿಂದ ಸಮಾವೇಶವನ್ನು ಆಯೋಜನೆ ಮಾಡಲಾಗಿದೆ. ಅದಕ್ಕೆ ಬಿಜೆಪಿ ಕೌಂಟರ್ ಕೊಡೋದಕ್ಕೆ ಭೀಮ ಸಮಾವೇಶ ಅಂದ್ರೆ ಆ ಬಿಜೆಪಿಯ ಈ ಭೀಮ ಸಮಾವೇಶ ರಾಜ್ಯ ಮಟ್ಟದಲ್ಲಿ ಮಾಡೋದಕ್ಕೆ ತೀರ್ಮಾನವನ್ನ ಕೈಗೊಳ್ಳಲಾಗಿದೆ. ಜಿಲ್ಲಾ ಮಟ್ಟದಲ್ಲಿ ಭೀಮ ಸಮಾವೇಶ ಆಯೋಜನೆಗೆ ನಿರ್ಧಾರ. ಈಗ ಈಗಾಗಲೇ ಕಾಂಗ್ರೆಸ್ ರಾಜ್ಯ ಮಟ್ಟದಲ್ಲಿ ಅಹಿಂದ ಸಮಾವೇಶಕ್ಕೆ ಸಿದ್ಧತೆಯನ್ನ ನಡೆಸಿದೆ. ಇದೇ ತಿಂಗಳಲ್ಲೇ ಜಿಲ್ಲಾ ಮಟ್ಟದಲ್ಲೇ ಭೀಮ ಸಮಾವೇಶ ಮಾಡಿಕೊಳ್ಳೋದಕ್ಕೆ ಬಿಜೆಪಿ ತೀರ್ಮಾನವನ್ನ ಕೈಗೊಂಡಿದೆ ಫೆಬ್ರವರಿಯಲ್ಲಿ.
ಈ ಅಹಿಂದ ಅನ್ನುವಂಥದ್ದು ಕಾಂಗ್ರೆಸ್ನ ಒಂದು ಶಕ್ತಿ. ಜೊತೆಗೆ ಏನು ಅಂದರೆ ತುಂಬ ಚೆನ್ನಾಗಿ ಗೊತ್ತಿದೆ, ಈ ಅಹಿಂದ ಮತಗಳು
ಮೊಹಮ್ಮದ್ ಯಾಹಿಯಾ ಕುರಿ ಸಾಕಿ ವರ್ಷಕ್ಕೆ ನಲವತ್ತು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆ್ಯಪ್ ಡೌನ್ಲೋಡ್ ಮಾಡಿ.
ಕಾಂಗ್ರೆಸ್ನ ಪರವಾಗಿವೆ ಅಂತ ಮೊನ್ಮೊನ್ನೆ ಆದಂಥ ಚುನಾವಣೆ, ಚುನಾವಣೆಯ ಫಲಿತಾಂಶ ಇದನ್ನು ಸಾಬೀತು ಮಾಡಿರುವಂಥ ಸಂಗತಿ. ಅದಕ್ಕೆ ಟಕ್ಕರ್ ಕೊಡಬೇಕಲ್ಲ, ಅದಕ್ಕೋಸ್ಕರ ಭೀಮ ಸಮಾವೇಶ ಅಂತ ಇಟ್ಟಿದ್ದಾರೆ. ಈ ಮುಖಾಂತರ ಏನು ಅಂದರೆ ಭೀಮ ಬಲ ಬರುತ್ತಾ ಅಂತ. ಈ ಭೀಮ ಅಂತಂತಂದರೆ ಅಂಬೇಡ್ಕರ್ ಹೆಸರಲ್ಲಿ ಇಟ್ಟಿರುವಂಥದ್ದು ಭೀಮ ಸಮಾವೇಶ. ಈ ಸಮಾವೇಶಕ್ಕೆ ಅಂದರೆ ಕಾಂಗ್ರೆಸ್ನ ಸಮಾವೇಶಕ್ಕೆ ಪ್ರತಿಯಾಗಿ ಬಿಜೆಪಿ ಹೆಣೆದಿರುವಂಥ ತಂತ್ರ ಇದು. ಈ ಮುಖಾಂತರ ಏನು ಅಂತಂದರೆ ನಾವು ಕೂಡ ನಿಮ್ಮ ಜೊತೆಗಿದ್ದೀವಿ ಅಂತ. ಈ ಅಹಿಂದಾದಲ್ಲಿ ಈ ಅಲ್ಪಸಂಖ್ಯಾತ ಮತಗಳು ಬಿಜೆಪಿ ಬರಲ್ಲ, ಅದು ಸಾಬೀತಾಗಿರುವಂಥ ಸಂಗತಿ. ಇನ್ನು ಹಿಂದ ಮತಗಳಿದಾವಲ್ಲ, ಹಿಂದುಳಿದ ಮತ್ತು ದಲಿತ ಮತಗಳು, ಆ ದಲಿತ ಮತಗಳ ಬುಟ್ಟಿಗೆ ಕೈ ಹಾಕಲೇಬೇಕು. ಸೊ ಇಂಥ ಸಂದರ್ಭದಲ್ಲಿ ಏನು ಅಂತಂದರೆ ಭೀಮ ಸಮಾವೇಶದ ಮುಖಾಂತರ ಅವ್ರನ್ನ ಸೆಳೆಯುವಂಥ ಪ್ರಯತ್ನ. ಬನ್ನಿ, ನಮ್ಮ ಪ್ರತಿನಿಧಿ ಕಿರಣ್ ಹನ್ನಿಕಾಯಿ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಕಿರಣ್, ನಾವು ನೋಡ್ತಾ ಇದ್ದೀವಿ ಅಹಿಂದ ಮತಗಳ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ಜೊತೆಗೆ ಒಂದು ಅಲ್ಪಸಂಖ್ಯಾತ ಮತಗಳು ಬಿಜೆಪಿ ಬರ್ಲಿಕ್ಕೆ ಸಾಧ್ಯವಿಲ್ಲ, ಇನ್ನು ಹಿಂದಾ ಮತಗಳೇನಿದಾವಲ್ಲ ಅದ್ರ ಕಡೆ ಗಮನ ಹರಿಸಲೇಬೇಕು ಅಂತ ಒಂದು ಸಂಗತಿ. ಹಿಂಗಾಗಿನೇ ಬಿಜೆಪಿ ಈಗ ಭೀಮ ಸಮಾವೇಶಕ್ಕೆ ಮುನ್ನುಡಿ ಬರಿತಾ ಇದೆ. ಏನಾದರೂ ವರ್ಕೌಟ್ ಆಗ್ಬೋದಾ ಅಂತ ಯಾವ್ಯಾವ ವ್ಯವಸ್ಥೆಗಳಾಗ್ತಾ ಇದೆ ಇದಕ್ಕೋಸ್ಕರ?
ರಂಗನಾಥ್, ಪ್ರಮುಖವಾಗಿ ಬಿಜೆಪಿಯಲ್ಲಿ ಒಂದು ಭಾವನೆ ಇತ್ತು, ಪರಿಶಿಷ್ಟ ಜಾತಿಯ ಬಲಗೈ ಮತಗಳು ಕಾಂಗ್ರೆಸ್ನ ಜೊತೆಗಿದೆ ಅನ್ನುವಂಥ ಒಂದು ಭಾವನೆ ಬಿಜೆಪಿಯ ನಾಯಕರುಗಳಲ್ಲಿ ಇತ್ತು. ಆಂತರಿಕವಾಗಿ ಈ ಭಾವನೆ ಇತ್ತು. ಅಂದ್ರೆ ಮಲ್ಲಿಕಾರ್ಜುನ ಖರ್ಗೆ, ಡಾಕ್ಟರ್ ಜಿ ಪರಮೇಶ್ವರ್ ಇವರ ಜೊತೆಗೆ ಈ ಮತಗಳು ಇದೆ ಅನ್ನುವಂಥ ಸಮುದಾಯ ಇದೆ ಅನ್ನುವಂಥ ಒಂದು ಭಾವನೆ ಬಿಜೆಪಿಯಲ್ಲಿ ಇದ್ದಂಥ ಕಾರಣಕ್ಕಾಗಿ ಅದನ್ನ ತೊಡೆದು ಹಾಕುವಂತ ಒಂದು ಪ್ರಯತ್ನವನ್ನ ಈಗ ಬಿಜೆಪಿ ಮಾಡಿರುವಂತ, ಅಂದ್ರೆ ನಮ್ಮ ಜೊತೆಯೂ ಕೂಡ ಬಿಜೆಪಿಯ ಜೊತೆಯೂ ಕೂಡ ಇಲ್ಲಿ ಮತಗಳು ಇದೆ ಅನ್ನುವಂಥದ್ದನ್ನು ತೋರಿಸುವಂತ ನಿಟ್ಟಿನಲ್ಲಿ ಈಗ ಭೀಮ ಸಮಾವೇಶದ ರೀತಿಯಲ್ಲಿ ಸಮಾವೇಶಗಳನ್ನ ಮಾಡೋದಕ್ಕೆ ಬಿ ಇಲ್ಲಿ ಬಿಜೆಪಿ ಚಿಂತನೆಯನ್ನ ಮಾಡಿ ಸಭೆಗಳನ್ನು ಆರಂಭ ಮಾಡಿರುವಂತದ್ದು. ಯಾಕೆಂದ್ರೆ ಇಲ್ಲಿ ಎಸ್ ಸಿ ಅನ್ನುವಂತ ಸಂದರ್ಭಕ್ಕೆ ಇಲ್ಲಿ ಪರಿಶಿಷ್ಟ ಜಾತಿಯ ಬಲಗೈ ಮತಗಳು, ಎಡಗೈ ಸಮುದಾಯ ಮತ್ತು ಲಂಬಾಣಿ, ಬೋವಿ ಈ ರೀತಿ ವಿವಿಧ ಒಂದು ಇದು ಸಮುದಾಯಗಳು ಕೂಡ ಬರುತ್ತೆ. ಹಾಗೆ ಅದು ಎಲ್ಲವನ್ನು ಒಟ್ಟಾಗಿ ಪರಿಗಣಿಸಿದಾಗ ಎಸ್ ಸಿ ಅನ್ನುವಂಥದ್ದಾದ್ರೂ ಕೂಡ ಅಲ್ಲಿ ಯಾವ್ಯಾವ ಸಮುದಾಯ ಒಳಪಂಗಡಗಳೇನಿದೆ, ಅದು ಯಾರ್ಯಾರ ಜೊತೆ ಇದೆ ಅನ್ನುವಂಥದ್ದು ಕೂಡ ಬಿಜೆಪಿಯಲ್ಲಿ ಸ್ಪಷ್ಟವಾದಂತಹ ಒಂದು ವಿಚಾರ ಇರಲಿಲ್ಲ. ಹಾಗಾಗಿ ಅದೆಲ್ಲವನ್ನೂ ಕೂಡ ಬೇಕು ಅನ್ನುವಂಥ ಕಾರಣಕ್ಕಾಗಿ ಈ ರೀತಿಯಾದಂತಹ ಪ್ರತ್ಯೇಕ ಪ್ರತ್ಯೇಕವಾದಂತಹ ಸಮಾವೇಶಗಳನ್ನ ಮಾಡೋದಕ್ಕೆ ಈಗ ಬಿಜೆಪಿ ಮುಂದಾಗಿರುವಂಥದ್ದು. ಯಾಕಂದ್ರೆ ಕಾಂಗ್ರೆಸ್ಗೆ ಕಾಂಗ್ರೆಸ್ನ ಅಹಿಂದಕ್ಕೆ ಇದು ಕೌಂಟರ್ ಅಲ್ಲ ಅನ್ನುವಂಥದ್ದನ್ನ ಬಿಜೆಪಿ ನಾಯಕರು ಹೇಳ್ತಾ ಇದ್ರು ಕೂಡ ನಿಧಾನವಾಗಿ ಆ ರೀತಿ ನಾವು ಇದನ್ನ ಪರಿವರ್ತನೆ ಮಾಡ್ಕೊಳ್ಬಹುದು ಅನ್ನುವಂಥದ್ದನ್ನು ಕೂಡ ಬಿಜೆಪಿ ನಾಯಕರು ಒಪ್ಕೊಳ್ತಾರೆ. ಯಾಕಂದ್ರೆ ಲೋಕಸಭಾ ಚುನಾವಣೆ ದೃಷ್ಟಿಯಿಂದ ಈ ರೀತಿಯಾದಂತಹ ಪ್ರತ್ಯೇಕ ಪ್ರತ್ಯೇಕವಾದಂತಹ ಸಮಾವೇಶಗಳನ್ನ ಮಾಡಿದ್ರೆ, ಅಂದ್ರೆ ಮಾದಿಗ ಸಮಾವೇಶಗಳನ್ನು ಅವರು ಈಗಾಗಲೇ ಒಂದು ರೀತಿಯಲ್ಲಿ ಮಾಡೋದಕ್ಕೆ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಈಗ ಛಲವಾದಿ ಸಮುದಾಯದ ಮುಖಾಂತರವಾಗಿ ಇಲ್ಲಿ ಭೀಮ ಸಮಾವೇಶದ ಮುಖಾಂತರ ಮಾಡುವಂತ ಪ್ರಯತ್ನವನ್ನು ಕೂಡ ಮಾಡ್ತಿದ್ದಾರೆ. ಇದ್ರ ಜೊತೆಗೆ ಬೋವಿ, ಲಂಬಾಣಿ ಈ ರೀತಿಯಾದಂತಹ ಪ್ರತ್ಯೇಕ ಪ್ರತ್ಯೇಕವಾದಂತಹ ಪಂಗಡಗಳ ಸಮಾವೇಶಗಳನ್ನು ಮಾಡೋದಕ್ಕೆ ಬಿಜೆಪಿ ಪ್ರಯತ್ನವನ್ನ ಮಾಡ್ತಿದ್ದು. ಇದೆಲ್ಲವೂ ಕೂಡ ಲೋಕಸಭಾ ಚುನಾವಣೆಯ ದೃಷ್ಟಿಯಿಂದಲೇ ಮಾಡ್ತಿರುವಂತದ್ದು.
ಕಿರಣ್ ಕಿರಣ್ ಒಂದ್ ಕಡೆಗೆ ಅಹಿಂದಕ್ಕೆ ಟಕ್ಕರ್ ಕೊಡಬೇಕು, ಇನ್ನೊಂದ್ ಕಡೆಗೆ ಏನು ಅಂದ್ರೆ ಈ ಮುಖಾಂತರ ಈ ಮೊನ್ನೆ ಮೊನ್ನೆ ಸುಮ್ ಸುಮ್ಮನೆ ಈ ಜಾತಿ ಸಮುದಾಯಕ್ಕೆ ಕೈ ಹಾಕಿ ಕೈ ಸುಟ್ಕೊಳ್ತಲ್ಲ ಬಿಜೆಪಿ, ಸೊ ಅದನ್ನೇನಾದ್ರೂ ಕಾಂಪನ್ಸೇಟ್ ಮಾಡ್ಕೋಬೋದಾ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ?
ಇಲ್ಲ ರಂಗನಾಥ್, ಇಲ್ಲಿ ಪ್ರತ್ಯೇಕವಾಗಿ ಬಿಜೆಪಿ ಮಾಡ್ತಾ ಇರುವಂತದ್ದು ಕಾಂಗ್ರೆಸ್ನ ಜೊತೆಗೆ ಇದೆ ಅನ್ನುವಂತಹ ದಲಿತ ಸಮುದಾಯ ಕಾಂಗ್ರೆಸ್ನ ಜೊತೆ ಗುರುತಿಸಿಕೊಂಡಿದೆ ಅನ್ನುವಂತ ಒಂದು ಅಭಿಪ್ರಾಯ ಏನಿದೆ ಅದನ್ನ ಬದಲಿಸಬೇಕು, ನಮ್ಮ ಜೊತೆ ಕೂಡ ಬಿಜೆಪಿ ಜೊತೆ ಕೂಡ ದಲಿತ ಸಮುದಾಯ ಇದೆ ಅನ್ನುವಂಥದ್ದನ್ನ ತೋರಿಸುವಂತ ಒಂದು ಪ್ರಯತ್ನ ಭಾಗವಾಗಿ ಈಗ ಈ ಸಮಾವೇಶಗಳನ್ನ ಮಾಡೋದಕ್ಕೆ ಈಗ ಬಿಜೆಪಿ ಮುಂದಾಗಿರುವಂತದ್ದು. ಬಿಜೆಪಿ ನಾಯಕರುಗಳು ಕೂಡ ಇದನ್ನೇ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಕಾಂಗ್ರೆಸ್ನ ಜೊತೆಗಿದೆ ಅನ್ನುವಂಥದ್ದನ್ನ ನಾವು ಆ ಒಂದು ಭಾವನೆ ತಪ್ಪು ಅನ್ನುವಂಥದ್ದನ್ನ ತೋರಿಸುವಂತದ್ದಾದ್ರೆ ಆ ನಿಟ್ಟಿನ ನಾವು ಅರ್ಧ ಮಟ್ಟಕ್ಕೆ ನಾವು ಯಶಸ್ವಿ ಆಗ್ತೀವಿ ಅನ್ನುವಂಥದ್ದನ್ನ ಬಿಜೆಪಿ ನಾಯಕರೇ ಹೇಳ್ತಾ ಇದ್ದಾರೆ. ಹಾಗಾಗಿ ಈಗ ಕಾಂಗ್ರೆಸ್ನ ಜೊತೆಗೆ ಮಾತ್ರ ದಲಿತ ಸಮುದಾಯ ಇಲ್ಲ, ಬಿಜೆಪಿ ಜೊತೆ ಕೂಡ ಇದೆ ಅನ್ನುವಂಥದ್ದನ್ನ ಆರಂಭದಲ್ಲಿ ನಾವು ತೋರಿಸಿಕೊಳ್ಳಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವು ಈ ಪ್ರಯತ್ನಗಳನ್ನ ಮಾಡ್ತಿದ್ದೇವೆ ಅನ್ನುವಂಥದ್ದನ್ನ ಬಿಜೆಪಿ ನಾಯಕರು ಹೇಳ್ತಿದ್ದಾರೆ. ಹಾಗಾಗಿ ಈಗ ಬಿಜೆಪಿ ಮಾಡ್ತಾ ಇರೋದು ಲೋಕಸಭಾ ಚುನಾವಣೆ ದೃಷ್ಟಿಯಿಂದ ಸಮುದಾಯಕ್ಕೆ ನಾವಿದ್ದೇವೆ ಅನ್ನುವಂಥದ್ದನ್ನ ತೋರಿಸುವಂತ ಪ್ರಯತ್ನದ ಭಾಗವಾಗಿ ಈ ಸಮಾವೇಶಗಳನ್ನ ಮಾಡೋದಕ್ಕೆ ತೀರ್ಮಾನವನ್ನ ಮಾಡಿದ್ದಾರೆ.
ಓಕೆ.
ರಂಗನಾಥ್.
ಓಕೆ, ಧನ್ಯವಾದ ಕಿರಣ್ ಹನಿಯಡ್ಕ.